ಬಹಳ ಬೆನ್ನ ಚಪ್ಪರಿಸಿದರು. ಆ ಸಾಹೇಬರ ಒಂದು ಕರಸಂಜಾತರಾಗಿರ್ತಕ್ಕ ಮುಸ್ತಫಾ ಖಾದಿರ್ ಅವರು ಕೂಡ ಇವತ್ತು ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ. ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸನ್ಮಾನ್ ದೇ ಭಗವಾನ್ ಅನ್ನುವ ನಿಟ್ಟಿನಲ್ಲಿ ಅವರು ಇವತ್ತು ಮಾನವ ಧರ್ಮ ಚಿಂತನೆ ಸಭೆಗೆ ಗೌರವ ಕೊಡ್ತಕ್ಕಂಥ ಸಾಹೇಬರಾಗಿದ್ದಾರೆ. ಹುಲ್ಲಾಗು ಬೆಟ್ಟದರೆ ಮನೆಗೆ ಮಲ್ಲಿಗೆ ಆಗು, ಜೇನಾಗು ಜನರು ಎಲ್ಲ ಬಲ್ಲಿದನಾಗು, ಏನಾದನಾಗು ಮೊದಲು ಮಾನವನಾಗು. ನೀ ಬೇಕಾದಂತ ಮೇಧಾವಿಯ ಶ್ರೀಕೃತಿ ತೋರ್ತಕ್ಕಂಥ ದರ್ಗ ಯಾವುದು ಅಂದ್ರೆ ಅದು ಮಳಖೇಡ ದರ್ಗ ಅನ್ನಬೇಕಾಗ್ತದೆ. ಶಾಂತಿ ನೆಮ್ಮದಿ ಸಿಗಬೇಕಾದ್ರೆ ನಾವು ಇದೇ ಧರ್ಮದವರಂತಲ್ಲ, ಎಲ್ಲ ಧರ್ಮರು ಕೂಡ ಇಲ್ಲಿ ಭಾಗವಹಿಸಿ ಶಾಂತಿ ನೆಮ್ಮದಿ ಸಿಗಬೇಕಾದ್ರೆ ಈ ಉರುಸು ಈ ಜಾತ್ರೆ ಅನ್ನಬೇಕಾಗ್ತದೆ. ಶರಣರು ಹೇಳ್ತಾ ಇದ್ದಾರೆ, ನನ್ನ ಧರ್ಮ ಶ್ರೇಷ್ಠ ನಿನ್ನ ಧರ್ಮ ಶ್ರೇಷ್ಠ ಎಂದು ಹೊಗಳುವ ಅಣ್ಣಗಳಿಗ ನೀವು ಕೇಳಿದು ಹದಿನೆಂಟು ಮತದ ಪೈಕಿ ಶಾಂತಿ ಮತ ಶ್ರೇಷ್ಠ ನೋಡ ಕೂಡಲ ಸಂಗಮ ದೇವ. ಜಗತ್ತಿನಲ್ಲಿ ಹಲವಾರು ಜಾತಿ ಇರಬೇಕು, ಆದರೆ ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆ ಅಂತಕ್ಕಂಥದ್ದು ನಡೆಸ್ಕೊಂಡು ಹೋಗ್ತಕ್ಕಂಥ ಸಾಹೇಬರು ಯಾರಂದ್ರೆ ಅದು ಮಳಖೇಡ ಸಾಹೇಬರು ಅನ್ನಬೇಕಾಗ್ತಾರೆ. ಅದಕ್ಕಾಗಿ ಇವತ್ತು ನಾವೆಲ್ಲರಿಗೂ ಕರೆಸಿ ಗೌರವ ಕೊಡ್ತಕ್ಕಂಥ ಈ ದರ್ಗಾ ಸಾಹೇಬರಿಗೂ ಇಲ್ಲಿರ್ತಕ್ಕಂಥ ಎಲ್ಲ ಅನ್ಯಾಯಗಳಿಗೆ ಮತ್ತೊಮ್ಮೆ ಆ ಗುರುವಿನ ಕೃಪೆ ಪ್ರಾರ್ಥಿಸಿಕೊಂಡು ನನ್ನ ಮಾತಿಗೆ ಸಮಯಕ್ಕೆ ಮುಗಿಸುತ್ತೇನೆ.
ಮೂರ ಅವಗುಣವೆಂಬ ಕಸವ ಕಿತ್ತು ಸಲಹು ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಚೆನ್ನಾಗಿ ನಡಿಬೇಕು ಅಂತಕ್ಕಂಥ ಪೂಜ್ಯರು ಹೇಳಿದ್ರು. ನಾವೆಲ್ಲರೂ ಒಂದಾಗಿರ್ಬೇಕು ಅಂತಕ್ಕಂಥ ಕೆಲವು ಜನ ಪೂಜ್ಯರನ್ನು ಹೇಳಿದ್ರು. ಇದು ಮಾನವ ಧರ್ಮ ಚಿಂತನ ಸಭೆಯದ ನಾವೆಲ್ಲ ಮಾನವರು ಒಂದಾಗಿರ್ಬೇಕು ಅಂತಕ್ಕಂಥ ವಿಷಯಗಳನ್ನ ಅನೇಕ ಪೂಜ್ಯರು ಹೇಳುವುದರ ಜೊತೆಯಲ್ಲಿ ಮಾನವ ಧರ್ಮ ಅಂತಂದ್ರೆ ನಮ್ಮೆಲ್ಲರ ಒಂದು ಧರ್ಮ.
ಹೊಡಿದ್ದಿಲ್ಲ, ತೆಗಿಯಕ್ ಬರಂಗಿಲ್ಲ, ಅದಕ್ಕೆ ಬರತ್ತ. ಶಟರ್
ಧರ್ಮ ಅಂತಂದ್ರೆ ನಾವು ಚೆನ್ನಾಗಿರ್ಬೇಕು, ಒಳ್ಳೆಯವರಾಗಿರ್ಬೇಕು, ದಾನ ಧರ್ಮ ಪರೋಪಕಾರದಿಂದ ನಾವೆಲ್ಲರೂ ಒಟ್ಟಾಗಿ ಬದುಕಬೇಕು ಅಂತಕ್ಕಂಥ ವಿಷಯ ಇವತ್ತಿಲ್ಲಿ ಪ್ರಸ್ತಾಪ ಆಗ್ತಾ ಇದೆ ಅಂತಕ್ಕಂಥದ್ದು ನಾವು ಗಮನಿಸಬೇಕಾಗ್ತದೆ.
ಇದು ಒನ್ ಟ್ವೆಂಟಿ ಫೈವ್ ಇರ್ಬೇಕು. ಹ್ಮ್ ಹ್ಮ್
ಇದರಲ್ಲಿ ಇನ್ನೊಂದೇನ್ ಬರ್ತದೆ ಅಂತಂದ್ರೆ
ಇದ್ರಾಗ ವಿಡಿಯೋ ಮಾಡಕ್ ಬರ್ತದೆ. ಹೌದಾ?
ದಾನ ಅಂತಕ್ಕಂಥ ವಿಷಯ ಬರ್ತದೆ. ಯಾವುದೇ ಧರ್ಮವಾಗಲಿ ಅಲ್ಲಿ ದಾನ ಅಂತಕ್ಕಂಥ ವಿಷಯವನ್ನು ಬರ್ತದೆ. ಹಿಂದೂ ಧರ್ಮದಲ್ಲಿ ಹೋದಾಗ ಅಲ್ಲಿನೂ ದಾನ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಬರ್ತದೆ. ಇಸ್ಲಾಂ ಧರ್ಮವನ್ನು ಎತ್ತುಕೊಂಡು ನೋಡಿದಾಗ ಅಲ್ಲಿನೂ ದಾನ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಬರ್ತದೆ. ಆ ವಿಷಯವನ್ನು ಕುರಿತು ಇವತ್ತು ನಾವು ಮಾತನಾಡಬೇಕಾಗ್ತದೆ.
ಕೊಡ್ತೀವಿ.
ಒಬ್ಬ ಸುಭಾಷಿತಗಾರ ಹೇಳ್ತಾನೆ, ದಾನೇನ ಪಾಣೇನ ನತು ಕಂಕಣೇನ ಅಂತಕ್ಕಂಥ ಮಾತನ್ನ.
ಹ್ಮ್ ಊಟ ಊರಿಗೆ ಮತ್ತೆ
ಬಹಳ ಮಂದಿ ಹೇಳ್ತಾರೆ, ಕೈದಾಗ ಬಂಗಾರದ ಉಂಗುರಗಳನ್ನು ಹಾಕಿದಾಗ ಕೈ ಚಲೋ ಕಾಣ್ತದೆ ಅಂತಂದು. ಇನ್ನು ಕೆಲವು ಜನ ಹೇಳ್ತಾರೆ, ಕೈದಾಗ ಬಂಗಾರದ ಬ್ರಾಸ್ಲೆಟ್ಗಳನ್ನ ಹಾಕಿದಾಗ, ಬಂಗಾರದ ಬಳೆ ಬಳೆಗಳನ್ನ ಹಾಕಿದಾಗ ಕೈ ಚಲೋ ಕಾಣ್ತದೆ ಅಂತ ಕೆಲವು ಜನ ಅನ್ಕೋತೀವಿ ನಾವೆಲ್ಲರೂ, ಹೌದಲ್ರಿ? ಅದಕ್ಕಾಗಿ ಒಂದಲ್ಲ ಎರಡಲ್ಲ ಐದೈದು ಬಳೆಗೆ ಐದೈದು ಉಂಗುರಗಳನ್ನ ಹಾಕ್ತಿರ್ತೀವಿ ನಾವು. ಆದ್ರೆ ಸುಭಾಷಿತಗಾರ ಹಂಗ್ ಹೇಳೋದಿಲ್ಲ. ಈ ಕೈ ಚಲೋ ಕಾಣಬೇಕಾದ್ರೆ ಬಂಗಾರದ ಉಂಗುರಗಳನ್ನು ಹಾಕುವಂತ ಅವಶ್ಯಕತೆ ಇಲ್ಲ. ಈ ಕೈ ಚಲೋ ಕಾಣಬೇಕಾಗಿತ್ತಂದ್ರೆ ಬಂಗಾರದ ಬ್ರಾಸ್ಲೆಟ್ಗಳನ್ನು ಹಾಕುವಂತದ ಅವಶ್ಯಕತೆ ಇಲ್ಲ. ಈ ಕೈ ಚಲೋ ಕಾಣಬೇಕಾಗಿತ್ತು ಅಂದ್ರೆ ಬಂಗಾರದ ಬಳೆಗಳನ್ನು ಹಾಕುವಂತ ಅವಶ್ಯಕತೆ ಇಲ್ಲ. ಈ ಕೈ ಚಲೋ ಕಾಣಬೇಕಾಗಿತ್ತು ಅಂದ್ರ ಯಾವಾಗ ಚಲೋ ಕಾಣ್ತದಂದ್ರ ಈ ಕೈ ಎತ್ತಿ ಯಾವಾಗ ದಾನವನ್ನು ಮಾಡ್ತದೋ ಅವಾಗ ಚಲೋ ಕಾಣ್ತದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ದಾನವನ್ನು ಮಾಡಬೇಕು. ನಾವು ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿ ದಾನ ಮಾಡು ಅಂತ ಹೇಳ್ತದೆ. ಆಗ್ಲಿಲ್ಲ ಅಂತಂದ್ರೆ ಐದು ರೂಪಾಯಿ ದಾನ ಮಾಡು ಅಂತ ಹೇಳ್ತದೆ. ಇನ್ನೂ ಆಗ್ಲಿಲ್ಲ ಅಂತಂದ್ರೆ ಎರಡು ರೂಪಾಯಿ ದಾನ ಮಾಡು ಅಂತಕ್ಕಂಥದ್ದು ಹೇಳ್ತದೆ. ನಾವು ದಾನ ಮಾಡಿದಾಗ ಮಾತ್ರ ನಾವು ಮಾಡುವಂತಹ ಕಾರ್ಯ ಅದು ಯೋಗ್ಯ ಆಗ್ತದೆ, ಅದು ಪ್ರಶಸ್ತಿಸ್ತದೆ, ಅದು ಭಗವಂತನಿಗೆ ಮುಟ್ಟುತ್ತದೆ. ನಾವು ಐದು ವಕ್ತು ನಮಾಜು ಮಾಡುವುದರಿಂದ ಅದು ಭಗವಂತನಿಗೆ ಮುಟ್ಟುತ್ತದೋ ಇಲ್ಲೋ ಗೊತ್ತಿಲ್ಲ. ನಾವು ಐದು ಹೊತ್ತು ನಮಾಜು ಮಾಡುವುದರಿಂದ ಅದು ಭಗವಂತನಿಗೆ ಮುಟ್ಟುತ್ತದೋ ಇಲ್ಲೋ ಗೊತ್ತಿಲ್ಲ. ನಾವು ಇನ್ನೊಂದು ಊರಿಗೆ ಹೋಗಿ ಏನಪ್ಪಾ ಅಂದ್ರೆ ಕಾಶಿಯೋ ರಾಮೇಶ್ವರವೋ ಅಲ್ಲಿ ಹೋಗಿ ಯಾತ್ರಾ ಮಾಡಿ ಭಗವಂತನನ್ನ ಅಭಿಷೇಕವನ್ನು ಮಾಡಿ ನಮಸ್ಕಾರ ಮಾಡುವುದು ಬಂದುದರಿಂದ ಅದು ಭಗವಂತನಿಗೆ ಮುಟ್ತದೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಯಾರು ಇದನ್ನೆಲ್ಲ ಮಾಡುವುದರ ಜೊತೆಯಲ್ಲಿ ದಾನವನ್ನು ಮಾಡ್ತಾರೋ ಅದು ಭಗವಂತ.
ಈಗ ಒಂದು ಏಳು ಎಂಟು ವರ್ಷ ಆಯ್ತು ನಾನು.